ಪಾಕ್ ಜಿಂದಾಬಾದ್ ಅಂದ್ರೆ ಡಮ್ ಅಷ್ಟೇ. ಪ್ರಿಯಾಂಕ್ ಶತಮೂರ್ಖ ಎಂದ Yatnal. ಮಾತು ಕೇಳದಿದ್ರೆ ಬುಲ್ಡೋಜರ್, Yatnal ಬೆಂಕಿ ಭಾಷಣ. ಇಷ್ಟು ದಿನ ಸೈಲೆಂಟ್ ಆಗಿದ್ದ ಶಾಸಕ Yatnal ನಿನ್ನೆ ಮತ್ತೆ ವೈಲೆಂಟ್ ಆಗಿದ್ದಾರೆ. ಹೊಸ ಪಕ್ಷ ಕಟ್ಟಿ ಸಿಎಂ ಆಗೋ ಸುಳಿವಿನ ಜೊತೆಗೆ ಕಾಂಗ್ರೆಸ್, ಬಿಜೆಪಿ ಅನ್ನದೇ ಎಲ್ಲ ಪಕ್ಷಗಳ ನಾಯಕರ ವಿರುದ್ಧ ಹಿಗ್ಗಮುಗ್ಗ ವಾಗ್ದಾಳಿ ನಡೆಸಿದ್ದಾರೆ. ಪಾಕ್ ಜಿಂದಾಬಾದ್ ಅಂದ್ರೆ ಡಮ್ ಅಷ್ಟೇ ಅಂತೇಳಿ ಖಡಕ್ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಇದೇ ವೇಳೆ ಸಚಿವ Priyank Kharge ಅವರನ್ನ ಶತಮೂರ್ಖ, ಬಚ್ಚ ಅಂತೆಲ್ಲ ವಾಗ್ದಾಳಿ ನಡೆಸಿದ್ದಾರೆ. ಹಾಗಾದ್ರೆ ಶಾಸಕ Yatnal ಇದ್ದಕ್ಕಿದ್ದಂತೆ ರೊಚ್ಚಿಗೆದ್ದಿದ್ದಕ್ಕೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು ಹಲೋ ಕನ್ನಡ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಬೆಂಕಿ ಶಾಸಕ Yatnal ಮತ್ತೆ ಬೆಂಕಿ ಭಾಷಣ ಮಾಡಿದ್ದಾರೆ. ಇಷ್ಟು ದಿನ ವಿಜಯಪುರಕ್ಕೆ ಮಾತ್ರ ಸೀಮಿತವಾಗಿದ್ದ Yatnal ಮದ್ದೂರು ಗಣೇಶ ಮೆರವಣಿಗೆಯಲ್ಲಿ ಕಲ್ಲು ತೂರಾಟವಾದ್ಮೇಲೆ ಮಂಡ್ಯಕ್ಕೆ ಬಂದು ಅಬ್ಬರದ ಭಾಷಣ ಮಾಡಿದ್ರು. ಆಗ ಮಂಡ್ಯದಲ್ಲೂ ಯತ್ನಾಳ್ಗೆ ಭಾರಿ ಫ್ಯಾನ್ ಫಾಲೋಯಿಂಗ್ ಸೃಷ್ಟಿಯಾಗಿತ್ತು. ಹೀಗಾಗಿ ನಿನ್ನೆ ಮತ್ತೆ ಮಂಡ್ಯಕ್ಕೆ ಎಂಟ್ರಿ ಕೊಟ್ಟಿದ್ದ Yatnal ಬೆಂಕಿ ಭಾಷಣ ಮಾಡೋ ಮೂಲಕ ಮೀಡಿಯಾಗಳು ತಮ್ಮತ್ತ ತಿರುಗಿ ನೋಡುವಂತೆ ಮಾಡಿದ್ದಾರೆ. ಹೌದು ವೀಕ್ಷಕರೇ, ಹನುಮಧ್ವಜ ವಿವಾದದ ಮೂಲಕ ಭಾರಿ ಸದ್ದು ಮಾಡಿದ ಮಂಡ್ಯದ ಕೆರಗೋಡಿನಲ್ಲಿ ನಿನ್ನೆ ಅದ್ದೂರಿಯಾಗಿ ಗಣೇಶ ವಿಸರ್ಜನೆ ನಡೆದಿದೆ. ಕೆರಗೋಡಿನ ಗಣೇಶ ವಿಸರ್ಜನೆ ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ಹಿಂದೂ ನಾಯಕ ಬಸನಗೌಡ ಪಾಟೀಲ್ ಯತ್ನಾಳ್ಗೆ ಕೆರಗೋಡು ಹಿಂದೂ ಬಾಂಧವರು ಅದ್ದೂರಿಯಾಗಿ ಸ್ವಾಗತ ನೀಡಿದ್ದಾರೆ. ಹೂಮಳೆ ಸ್ವಾಗತದ ಮೂಲಕ Yatnal ಅವರನ್ನ ಬರಮಾಡಿಕೊಳ್ಳಲಾಗಿತ್ತು. ಕೆರಗೋಡಿನ ಗಣೇಶ ವಿಸರ್ಜನೆ ಕಾರ್ಯಕ್ರಮದಲ್ಲಿ ಮಾತನಾಡಿರುವ ಬಸನಗೌಡ ಪಾಟೀಲ್ Yatnal, ತಮ್ಮ ಸರ್ಕಾರ ಬಂದ್ರೆ ಹನುಮಧ್ವಜ ಆರಿಸಿಯೇ ಆರಿಸ್ತೀವಿ ಅಂತೇಳಿ ಗುಡುಗಿದ್ದಾರೆ. Yatnal ಅವರ ಈ ಭಾಷಣಕ್ಕೆ ಎಂದಿನಂತೆ ಕೆಕೆ ಶಿಳ್ಳೆ ಚಪ್ಪಾಳೆಗಳು ಮಾರ್ದನಿಸಿವೆ. ಇದರಿಂದ ಮತ್ತಷ್ಟು ಹುಮ್ಮಸ್ಸು ಪಡೆದ Yatnal ಯಾವನಾದ್ರೂ ಪಾಕಿಸ್ತಾನ್ ಜಿಂದಾಬಾದ್ ಅಂದ್ರೆ ಡಮ್ ಡಮ್ ಅಷ್ಟೇ ಅಂತೇಳಿ ಗುಡುಗಿದ್ದಾರೆ. ಅಷ್ಟೇ ಅಲ್ಲ, ನಮ್ಮ ಮಾತು ಕೇಳದಿದ್ರೆ ಬುಲ್ಡೋಜರ್ ಬರುತ್ತೆ, ಮುಸ್ಲಿಮರು ನಾವು ಹೇಳಿದ್ದನ್ನ ಕೇಳಿಕೊಂಡು ಇರಬೇಕು ಅಂತೇಳಿ Yatnal ಹೇಳಿದ್ದಾರೆ. ನಮ್ಮ ಪೊಲೀಸರ ಕೈಗೆ ಎಕೆ ಫಾರ್ಟಿ ಸೆವೆನ್ ಕೊಡ್ತೇವೆ, ಪೊಲೀಸರು ಕೊಡೋ ಏಟಿಗೆ ಕುಂಟುತ್ತಾ ಬರಬೇಕು ಅಂತೇಳಿ Yatnal ಎಚ್ಚರಿಸಿದ್ದಾರೆ. ತ್ರಿವರ್ಣ ಧ್ವಜ ಪಕ್ಕದಲ್ಲೇ ಹನುಮಧ್ವಜ. ಕೆರೆಗೋಡಿನಲ್ಲಿ ಹನುಮಧ್ವಜ ಭಾರಿ ವಿವಾದ ಸೃಷ್ಟಿ ಮಾಡಿತ್ತು, ನಿಷೇಧಾಜ್ಞೆಯು ಜಾರಿಯಾಗಿತ್ತು. ಇದೀಗ ನಿನ್ನೆ ಅದೇ ಕೆರೆಗೋಡಿನಲ್ಲಿ ನಿಂತು Yatnal ಬೆಂಕಿ ಭಾಷಣ ಮಾಡಿದ್ದಾರೆ. ಮುಂದೆ ನಮ್ಮದೇ ಸರ್ಕಾರ ರಚನೆಯಾಗುತ್ತೆ, ನಾವು ಹನುಮಧ್ವಜ ಹಾರಿಸುತ್ತೇವೆ, ತ್ರಿವರ್ಣ ಧ್ವಜ ಪಕ್ಕದಲ್ಲೇ ಹನುಮಧ್ವಜ ಹಾರಿಸುತ್ತೇವೆ ಅಂತೇಳಿ Yatnal ಗುಡುಗಿದ್ದಾರೆ. ಮಾತು ಕೇಳದವರಿಗೆ ಬುಲ್ಡೋಜರ್ ಉತ್ತರ ಅಂತ ಗುಡುಗಿದ Yatnal ಉತ್ತರ ಪ್ರದೇಶದ ಬುಲ್ಡೋಜರ್ ಬಾಬಾ ನೋಡಿದ್ದೀರಲ್ಲ ಅಂತ ಪ್ರಶ್ನೆ ಮಾಡಿದ್ದಾರೆ. ಆ ಮೂಲಕ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಶೈಲಿ ಆಡಳಿತ ನಡೆಸುತ್ತೇವೆ ಅಂತೇಳಿ Yatnal ಸೂಚನೆ ಕೊಟ್ಟಿದ್ದಾರೆ. ಇದೇ ವೇಳೆ ಬುಲ್ಡೋಜರ್ ಬೇಕಾ ಬೇಡ್ವಾ ಅಂತೇಳಿ ಕೆರೆಗೋಡು ಗ್ರಾಮಸ್ಥರನ್ನ Yatnal ಪ್ರಶ್ನೆ ಮಾಡಿದ್ದಾರೆ. ಇನ್ನ ಜೆಸಿಬಿ ಪಕ್ಷ ಕಟ್ಟುತ್ತೇನೆ ಎಂದಿದ್ದ Yatnal ನಿನ್ನೆ ಜೆಸಿಬಿ ಮೂಲಕವೇ ಕೆರೆಗೋಡಿಗೆ ಎಂಟ್ರಿ ಕೊಟ್ಟಿದ್ರು. ಮಂಡ್ಯದಿಂದ ಕಾಳಿಕಾಂಬ ದೇವಸ್ಥಾನದಿಂದ ಬೃಹತ್ ಜಾಥಾ ಮೂಲಕ ಕೆರೆಗೋಡಿಗೆ ಆಗಮಿಸಿರುವ ಯತ್ನಾಳ್ಗೆ ಅದ್ದೂರಿ ಸ್ವಾಗತ ಸಿಕ್ತು. Yatnal ಜೊತೆಗೆ ಹಿಂದೂ ಕಾರ್ಯಕರ್ತರು ಬೃಹತ್ ಬೈಕ್ ಜಾಥಾ ನಡೆಸಿದ್ರು. ಕೆರೆಗೋಡಿನಲ್ಲಿ ಯತ್ನಾಳ್ಗೆ ಬೃಹತ್ ಸೇಬಿನ ಹಾರ ಹಾಕಿ ಸ್ವಾಗತಿಸಲಾಯಿತು. ಆನಂತರ ಬೆಂಕಿ ಭಾಷಣಕ್ಕೆ ನಿಂತ Yatnal ಗಣೇಶನ ಮೂರ್ತಿ ಮೇಲೆ ಕಲ್ಲು ತೂರಿದ ಘಟನೆಯಿಂದಾಗಿ ಹಿಂದೂಗಳಲ್ಲಿ ಜಾಗೃತಿಯಾಗಿದೆ.
ಶೇಕಡ ನಾಲ್ಕರಷ್ಟು ಇದ್ದವರು ಶೇಕಡ ಮೂವತ್ತೊಂಬತ್ತು ನಲವತ್ತರಷ್ಟಾದ್ರೆ ನಮ್ಮ ಗತಿ ಏನೆಂಬ ಭಾವನೆ ಹಿಂದೂಗಳಲ್ಲಿ ಮೂಡಿದೆ. ಸನಾತನ ಧರ್ಮದ ರಕ್ಷಣೆಯಾಗಬೇಕು ಅಂತೇಳಿ ಶಾಸಕ Yatnal ಹೇಳಿದ್ದಾರೆ. ಆನಂತರ ಮಂಡ್ಯದಲ್ಲಿ ಮಾಧ್ಯಮಗಳ ಜೊತೆ ಮಾತನಾಡಿರೋ Yatnal, ಮಂಡ್ಯದಲ್ಲಿ ಹಿಂದೂಗಳು ಹೆಚ್ಚು ಜಾಗೃತಗೊಳ್ಳುತ್ತಿದ್ದಾರೆ. ರಾಜ್ಯದ ಮೂಲೆ ಮೂಲೆ ಪ್ರವಾಸ ಮಾಡ್ತಿದ್ದೇನೆ, ಎಲ್ಲ ಕಡೆ ಮಂಡ್ಯವನ್ನ ಉದಾಹರಣೆ ಕೊಡುತ್ತಿದ್ದೇನೆ. ಹಿಂದೂಗಳ ಸಂಘಟನೆ ನನ್ನ ಗುರಿ. ಹಿಂದೂಗಳ ಪರವಾಗಿ ಗಟ್ಟಿ ಧ್ವನಿ ಬೇಕಾಗಿದೆ, ಅದಕ್ಕಾಗಿ ರಾಜ್ಯ ಪ್ರವಾಸ ಮಾಡುತ್ತಿದ್ದೇನೆ. BJP ಅಸ್ತಿತ್ವವೇ ಇಲ್ಲದ ಮಂಡ್ಯದಲ್ಲಿ ಇಷ್ಟು ಜನ ಸೇರಿದ್ದು ಹಿಂದುತ್ವದ ಸಲುವಾಗಿ ಅಂತ ಹೇಳಿದ್ದಾರೆ. Yediyurappa ಜೊತೆ ಸಂಧಾನ ಅಸಾಧ್ಯ. ರಾಜ್ಯ BJP ನಾಯಕತ್ವದ ಬಗ್ಗೆ Yatnal ಕೆಂಡ. ನನ್ನನ್ನ ಉಚ್ಚಾಟನೆ ಮಾಡಿದ್ದು ಬಿಜೆಪಿಯೇ ಹೊರತು ಜನರಲ್ಲ. ಹಿಂದೂಗಳ ಮತಗಳ ವಿಭಜನೆ ನನ್ನ ಉದ್ದೇಶವಲ್ಲ. ಒಂದಿಬ್ಬರು BJP ಎಂಪಿ ಬಿಟ್ರೆ ಉಳಿದವರೆಲ್ಲರೂ ನನ್ನ ಉಚ್ಚಾಟನೆಯನ್ನ ವಿರೋಧಿಸಿದ್ರು. Yediyurappa ಕುಟುಂಬದ ಜೊತೆ ನನ್ನ ಸಂಧಾನವಿಲ್ಲ ಅಂತೇಳಿ ಶಾಸಕ Basanagouda Patil Yatnal ಗುಡುಗಿದ್ದಾರೆ. ಆ ಮೂಲಕ ಬಿಜೆಪಿಗೆ ತಾವು ಕಂಬ್ಯಾಕ್ ಆಗೋ ಸುಳಿವನ್ನ ಬಿಟ್ಟುಕೊಟ್ಟು ಬಿಎಸ್ವೈ ಮತ್ತು ಅವರ ಪುತ್ರ ಬಿವೈ Vijayendra ಅವರ ಎದೆಯಲ್ಲಿ ನಡುಕ ಹುಟ್ಟಿಸಿದ್ದಾರೆ. ಒಂದ್ ವೇಳೆ BJP ತಮ್ಮನ್ನ ವಾಪಸ್ ಕರೆಸಿಕೊಂಡಿಲ್ಲ ಅಂದ್ರೂ ಸಮಸ್ಯೆಯೇ ಇಲ್ಲ, ತಾವು ಹೊಸ ಪಕ್ಷ ಕಟ್ಟೋದಾಗಿ ಮೊದಲೇ ಹೇಳಿದಂತೆ Yatnal ಹೊಸ ಪಕ್ಷ ಕಟ್ಟೋದು ಗ್ಯಾರಂಟಿ ಎನ್ನಲಾಗ್ತಿದೆ. ಇನ್ನ ಬೆಂಗಳೂರು ನಡಿಗೆ ಕಾರ್ಯಕ್ರಮದ ಅಂಗವಾಗಿ ಮತ್ತಿಕೆರೆಯ ಜೆಪಿ ಪಾರ್ಕ್ನಲ್ಲಿ ಜನರೊಂದಿಗೆ ಸಂವಾದ ನಡೆಸುತ್ತಿದ್ದ ವೇಳೆ ಡಿಸಿಎಂ DK Shivakumar ಅವರು BJP ಶಾಸಕ ಮುನಿರತ್ನ ಅವರನ್ನ ನಿರ್ಲಕ್ಷಿಸಿ ಹೇ ಕಪ್ಪುಟೋಪಿ ಎಂಎಲ್ಎ ಬಾರಯ್ಯ ಎಂದಿದ್ರು. ಇದು ಕಾಂಗ್ರೆಸ್ ಮತ್ತು BJP ಕಾರ್ಯಕರ್ತರ ನಡುವೆ ವಾಗ್ವಾದ, ಗಲಾಟೆ ಉದ್ವಿಗ್ನಗೊಂಡಿತ್ತು. ಇದನ್ನ ತೀವ್ರವಾಗಿ ಖಂಡಿಸಿರೋ ಬಿವೈ Vijayendra ಪ್ರಜಾಪ್ರಭುತ್ವದಲ್ಲಿ ಪಾಳೆಗಾರಿಕೆಗೆ ಜಾಗವಿಲ್ಲ ಅಂತ ಕಿಡಿಕಾರಿ ಟ್ವೀಟ್ ಮಾಡಿದ್ದಾರೆ. ಇದಕ್ಕೆ ರಾಜ್ಯ ಕಾಂಗ್ರೆಸ್ ಕೂಡ ಟ್ವೀಟ್ ಮಾಡಿ ತಿರುಗೇಟನ್ನ ಕೊಟ್ಟಿದೆ. ಅಪ್ಪನ ರಾಜಕೀಯ ಪ್ರಭಾವದಿಂದ ರಾಜಕೀಯಕ್ಕೆ ಬಂದ ತಕ್ಷಣ ರಾಜ್ಯಾಧ್ಯಕ್ಷ ಹುದ್ದೆ ಸಿಕ್ಕ ನಿಮಗೆ ಆ ಸ್ಥಾನದಲ್ಲಿ ಕೂತು ಯಾವ ವಿಚಾರವಾಗಿ ಮಾತನಾಡಬೇಕು, ಟೀಕಿಸಬೇಕು ಅನ್ನೋ ಕನಿಷ್ಠ ಜ್ಞಾನವೂ ಇಲ್ಲ. ಬಿವೈ Vijayendra ಅವರೇ, ನಿಮ್ಮಿಂದ ಅದನ್ನ ನಿರೀಕ್ಷೆ ಮಾಡಲು ಸಾಧ್ಯವಿಲ್ಲ. ಅದಕ್ಕೆ ಅಲ್ಲವೇ Yatnal ಅವರು ನಿಮ್ಮನ್ನ ಬಚ್ಚ ಎಳಸು ಅಂತ ಕರೆಯೋದು. ಡಿಸಿಎಂ DK Shivakumar ಅವರು ಉದ್ಯಾನದಲ್ಲಿ ಹೆಜ್ಜೆ ಹಾಕಿ ಸಾರ್ವಜನಿಕರ ಜೊತೆ ಮಾತನಾಡಿ ಅವರ ಕಷ್ಟ ಕೇಳಲು ಬಂದಿದ್ರು. ಶಿಷ್ಟಾಚಾರ ಉಲ್ಲಂಘನೆಯಾಗಿದ್ರೆ ಅದನ್ನ ಪ್ರಶ್ನಿಸುವ ರೀತಿ ಇರುತ್ತೆ, ಕಾರ್ಯಕ್ರಮಕ್ಕೆ ಅಡ್ಡಿ ಮಾಡೋದಲ್ಲ. ನಿಮ್ಮ ಶಾಸಕರ ನಾಟಕವನ್ನ ಸಮರ್ಥಿಸಿಕೊಳ್ಳುವ ನೀವು ಅವರ ಮೇಲೆ ಅತ್ಯಾಚಾರ ಆರೋಪ ಬಂದಾಗ ಬಾಯಿಗೆ ಬೀಗ ಹಾಕಿಕೊಂಡಿದ್ದಕ್ಕೆ? ನಿಮ್ಮದೇ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಅವರಿಗೆ ಏಡ್ಸ್ ಸೋಂಕು ತಗುಲಿಸುವ ಸಂಚು ಬಯಲಾದಾಗಲೂ ತುಟಿ ಬಿಚ್ಚದ ನೀವು ಈಗ ಯಾವ ನೈತಿಕತೆ ಇಟ್ಕೊಂಡು ಟೀಕೆ ಮಾಡುತ್ತಿದ್ದೀರಿ ಅಂತೇಳಿ ರಾಜ್ಯ ಕಾಂಗ್ರೆಸ್ ಪ್ರಶ್ನೆ ಮಾಡಿದೆ. ಪ್ರಿಯಾಂಕ್ ಶತಮೂರ್ಖ ಬಚ್ಚ ಎಂದ Yatnal. Priyank Kharge ಒಬ್ಬ ಶತಮೂರ್ಖ. ನೆಹರು ಇಂದಿರಾ ಗಾಂಧಿಗೆ ಆರ್ ಎಸ್ ಎಸ್ ಅನ್ನ ನಿಷೇಧಿಸಲಾಗ್ಲಿಲ್ಲ. ಮುಸ್ಲಿಮರನ್ನ ಖುಷಿಪಡಿಸಲು ಈ ಬಚ್ಚ ಏನೇನೋ ಮಾತನಾಡ್ತಾನೆ. ಸೂರ್ಯ ಚಂದ್ರ ಇರೋವರೆಗೂ ಆರ್ ಎಸ್ ಎಸ್ ಇರುತ್ತೆ. ಸಿದ್ದರಾಮಯ್ಯ ಮಗ ಯತೀಂದ್ರ, ಜತೀಂದ್ರ, ಹರಿಪ್ರಸಾದ್ ಪಾಕಿಸ್ತಾನ್ ಏಜೆಂಟ್ ರೀತಿ ಮಾತನಾಡ್ತಾರೆ. ಯತೀಂದ್ರಗೆ ಏನ್ ಮಾತನಾಡ್ತಿದ್ದೇನೆ ಅನ್ನೋದು ಗೊತ್ತಾಗಲ್ಲ ಅಂತೇಳಿ ಶಾಸಕ Basanagouda Patil Yatnal ಲೇವಡಿ ಮಾಡಿದ್ದಾರೆ. Priyank Kharge ಅಪ್ಪನಿಗೆ ಆರ್ ಎಸ್ ಎಸ್ ಬ್ಯಾನ್ ಮಾಡಲು ಆಗ್ಲಿಲ್ಲ, ಅವನಿಗೆ ಆಗುತ್ತಾ? ಮುಸ್ಲಿಮರ ರೀತಿ ಆರ್ ಎಸ್ ಎಸ್ ಏನನ್ನು ಕಬ್ಜಾ ಮಾಡಿಲ್ಲ. ಶಾಖೆ ನಡೆಸಿ ಭಾರತದ ಮಾತೆಗೆ ಪ್ರಾರ್ಥನೆ ಮಾಡಿ ಹೋಗುತ್ತಾರೆ. Priyank Kharge ಇನ್ನೆರಡು ವರ್ಷ ಹಾರಾಡಲಿ, ಆಮೇಲೆ ಇಂದು ಸರ್ಕಾರ ಬರಲಿದೆ ಅಂತೇಳಿ ಏಕವಚನದಲ್ಲೇ Priyank Kharge ವಿರುದ್ಧ Yatnal ಗುಡುಗಿದ್ದಾರೆ.
ಇದೇ ವೇಳೆ ಸಿಎಂ ಸಿದ್ದರಾಮಯ್ಯ ಮತ್ತು ಡಿಸಿಎಂ ಡಿಕೆಶಿ ಮಧ್ಯದ ಪವರ್ ಶೇರಿಂಗ್ ಬಗ್ಗೆಯೂ Yatnal ಮಾತನಾಡಿದ್ದಾರೆ. ಮುಖ್ಯಮಂತ್ರಿ ಹುದ್ದೆಯಿಂದ ಸಿದ್ದರಾಮಯ್ಯ ಕೆಳಗಿಳಿಯೋದು ಸುಲಭವಲ್ಲ. ನವೆಂಬರ್ ಕ್ರಾಂತಿ ಆಗೋದಿಲ್ಲ, ಆದ್ರೆ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಜನಾಕ್ರೋಶ ಹೆಚ್ಚಾಗುತ್ತಿದೆ ಅಂತೇಳಿ ಗುಡುಗಿದ್ದಾರೆ. ಕೈಕಮಲ ಎರಡು ಪಕ್ಷಗಳಲ್ಲೂ ಕ್ರಾಂತಿ. ಡಿಕೆನ ಬಿಜೆಪಿಗೆ ಸೆಳೆಯೋ ಪ್ಲಾನ್ ಫೇಲ್. ನವೆಂಬರ್ ಕ್ರಾಂತಿ ಬಗ್ಗೆ ಏನೂ ಗೊತ್ತಿಲ್ಲ. ಕ್ರಾಂತಿಯಾದ್ರೆ BJP ಕಾಂಗ್ರೆಸ್ ಎರಡು ಪಕ್ಷದಲ್ಲಿ ನವೆಂಬರ್ ಕ್ರಾಂತಿ ಆಗಬಹುದು. ಬಿಜೆಪಿಯಲ್ಲಿ ನಾಯಕತ್ವ ಬದಲಾವಣೆಯೇ ಕ್ರಾಂತಿ. ಇನ್ನ ಅಭಿವೃದ್ಧಿಗೆ ಅನುದಾನ ಸಿಗುತ್ತಿಲ್ಲ ಅಂತೇಳಿ ಬಹುತೇಕ ಶಾಸಕರಲ್ಲಿ ಅಸಮಾಧಾನವಿದೆ ಅಂತೇಳಿ ಶಾಸಕ Basanagouda Patil Yatnal ಹೇಳಿದ್ದಾರೆ. ಇದೇ ವೇಳೆ ಡಿಕೆಶಿಗೆ ಸಂಬಂಧಿಸಿದ ಆ ಒಂದು ಗುಟ್ಟನ್ನು Yatnal ಬಿಚ್ಚಿಟ್ಟಿದ್ದಾರೆ. ಡಿಕೆಶಿಯನ್ನ ಬಿಜೆಪಿಗೆ ಕರೆತಂದ್ರೆ ಆತ್ಮಹತ್ಯೆ ಮಾಡಿಕೊಳ್ಳಬೇಕಾಗುತ್ತೆ. ಈ ಹಿಂದೆ ಡಿಕೆಶಿ ಅವರನ್ನ ಬಿಜೆಪಿಗೆ ಕರೆತರುವ ಪ್ಲಾನ್ ಆಗಿತ್ತು. ನಾನು ಉಚ್ಚಾಟನೆಯಾದ ದಿನ ರಾಷ್ಟ್ರೀಯ ನಾಯಕರೊಬ್ಬರು ನನಗೆ ಕರೆ ಮಾಡಿದ್ರು. DKShi ಸಿಎಂ, Vijayendra ಡಿಸಿಎಂ ಆಗುವ ಪ್ಲಾನ್ ನಡೆಯುತ್ತಿದೆ ಅಂತ ಹೇಳಿದ್ರು. ಡಿಕೆಶಿ ಶಾಸಕರನ್ನ ಕರ್ತರ್ತಾರೆ ಅಂತ ಅಂದ್ಕೊಂಡಿದ್ರು. ಆದ್ರೆ ಹದಿನೈದು ಶಾಸಕರಷ್ಟೇ ಡಿಕೆಶಿ ಪರ ಇದ್ದಾರೆ ಅಂತ ಗೊತ್ತಾದ್ಮೇಲೆ ಆ ಪ್ಲಾನ್ ಅನ್ನ ಕೈಬಿಟ್ರು ಅಂತೇಳಿ Yatnal ಹೇಳಿದ್ದಾರೆ. Yatnal ಮೇಲೆ ನಡೀತಾ ಮಾಟ ಮಂತ್ರ. ರಾಜಕಾರಣದಲ್ಲಿ ಮಾಟ ಮಂತ್ರ ಮಾಡುವವರಿದ್ದಾರೆ. ಬಿಜೆಪಿಯಲ್ಲೂ ಮಾಟ ಮಂತ್ರ ಮಾಡುವ ಒಂದು ಕುಟುಂಬವಿದೆ. Yatnal ಹಾಳಾಗ್ಲಿ ಅಂತ ಪೂಜೆ ಮಾಡಿಸಿ ಬರುತ್ತಾರೆ. ಆದ್ರೆ ನನಗೆ ಯಾವುದೇ ಮಾಟ ಮಂತ್ರ ತಗಲೋದಿಲ್ಲ ಅಂತೇಳಿ Yatnal ಗಂಭೀರ ಆರೋಪ ಮಾಡಿದ್ದಾರೆ. ಜೊತೆಗೆ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಆರೋಗ್ಯ ಹಾಳಾಗಲು ಮಾಟ ಮಂತ್ರ ಕಾರಣ ಅನ್ನೋದರ ಬಗ್ಗೆ ನನಗೆ ಗೊತ್ತಿಲ್ಲ ಅಂತೇಳಿ Yatnal ಪ್ರಶ್ನೆಯೊಂದಕ್ಕೆ ಪ್ರತಿಕ್ರಿಯಿಸಿದ್ದಾರೆ. ಕಾಂಗ್ರೆಸ್ನವರಿಂದ ಮುಸ್ಲಿಂ ಓಲೈಕೆ. ಕಾಂಗ್ರೆಸ್ ಸರ್ಕಾರ ಮುಸ್ಲಿಮರ ಓಲೈಕೆಗೆ ಮುಂದಾಗಿದೆ ಅಂತೇಳಿ Yatnal ಹೇಳಿದ್ದಾರೆ. ಜೊತೆಗೆ ಸಿಎಂ ಆದವರೇ ಮುಸ್ಲಿಂ ಆಗಿ ಹುಟ್ಟಬೇಕು ಅಂತಾರೆ. ಮುಸ್ಲಿಂ ಕಾರ್ಯಕ್ರಮದಲ್ಲಿ ಟೋಪಿ ಹಾಕುವವರು ಕುರುಬರ ರುಮಾಲು ಹಾಕಲು ಬಂದ್ರೆ ಸಿಡಿಯುತ್ತಾರೆ. ಅಲ್ಪಸಂಖ್ಯಾತ ಇಲಾಖೆಯಿಂದ ಮುಸ್ಲಿಂ ಯುವಕರಿಗೆ ಪೊಲೀಸ್ ತರಬೇತಿ ನೀಡಲಾಗ್ತಿದೆ. ಒಕ್ಕಲಿಗರಿಲ್ಲ, ಕುರುಬರು ಸೇರಿದಂತೆ ಬೇರೆ ಯಾವ ಜಾತಿಯವರಿಗೂ ಈ ಸೌಲಭ್ಯವಿಲ್ಲ ಅಂತೇಳಿ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಇನ್ನ ಪೊಲೀಸ್ ಇಲಾಖೆಗೆ ಹೆಚ್ಚೆಚ್ಚು ಮುಸ್ಲಿಮರನ್ನ ಸೇರಿಸಲು ತರಬೇತಿ ಕೊಡುತ್ತಿದ್ದಾರೆ. ಬಿಜೆಪಿ ನಾಯಕರು ಇಂತಹದ್ದನ್ನ ಪ್ರಶ್ನಿಸುತ್ತಿಲ್ಲ. ಈ ಮಧ್ಯೆ ಕರ್ನಾಟಕದಲ್ಲಿ ಪೊಲೀಸ್ ಮಹಾನಿರ್ದೇಶಕರಾಗಿ ಮುಸ್ಲಿಂ ವ್ಯಕ್ತಿಯನ್ನ ನೇಮಿಸಲಾಗಿದೆ. ಪೊಲೀಸ್ ಇಲಾಖೆ ಮುಸ್ಲಿಮೀಕರಣ ಮಾಡಲು ಹುನ್ನಾರ ನಡೆಯುತ್ತಿದೆ. ಇದನ್ನೆಲ್ಲ ನೋಡಿದ ಹಿಂದೂಗಳು ಜಾತಿ ಬಿಟ್ಟು ಒಂದಾಗುತ್ತಿದ್ದಾರೆ ಅಂತೇಳಿ Yatnal ಹೇಳಿದ್ದಾರೆ. ಅಷ್ಟೇ ಅಲ್ಲ, ಬಿಜೆಪಿ ಸರ್ಕಾರ ಹಿಂದೂಗಳ ಮೇಲಿನ ಕೇಸ್ ವಾಪಸ್ ಪಡೆದಿರಲಿಲ್ಲ. ಆದ್ರೆ ಕಾಂಗ್ರೆಸ್ ಸರ್ಕಾರ ಬಂದ ಕೂಡಲೇ ಮುಸ್ಲಿಂ ಗೂಂಡಾಗಳ ಮೇಲಿದ್ದ ಕೇಸ್ ವಾಪಸ್ ಪಡೀತು. ಕಾಂಗ್ರೆಸ್ ಸರ್ಕಾರ ಗಣೇಶೋತ್ಸವದ ವೇಳೆ ಡಿಜೆ ಬ್ಯಾನ್ ಮಾಡಿದೆ. ಡಿಜೆ ನಿಷೇಧ ವಿಚಾರದಲ್ಲಿ ಒಂದು ಜಿಲ್ಲೆಗೆ ಒಂದೊಂದು ಕಾನೂನು. ದಿನಕ್ಕೆ ಐದು ಸಲ ಮಸೀದಿಯಲ್ಲಿ ಧ್ವನಿವರ್ಧಕ ಹಾಕುತ್ತಾರೆ. ಸುಪ್ರೀಂ ಕೋರ್ಟ್ ಆದೇಶ ಉಲ್ಲಂಘಿಸಿ ಧ್ವನಿವರ್ಧಕ ಬಳಸುತ್ತಿದ್ದಾರೆ ಅಂತೇಳಿ Yatnal ಆರೋಪಿಸಿದ್ದಾರೆ. ಹಾಗಾದ್ರೆ ಶಾಸಕ Yatnal ಅವರ ಈ ಬೆಂಕಿ ಭಾಷಣದ ಬಗ್ಗೆ ನೀವೇನಂತೀರಾ? Yatnal ಹೊಸ ಪಕ್ಷ ಕಟ್ಟಿದ್ರೆ ನಿಜಕ್ಕೂ ಸಕ್ಸಸ್ ಆಗ್ತಾರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ Hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.